ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮೂರಲ್ಲಿ ನಮ್ಮವೇ ರುದ್ರ ಬ್ಯಾಡಗಿ ಅಂದರೆ ಮಚ್ಚಕಾಯಿ ರುದ್ರ ಬ್ಯಾಡಗಿ ಇವತ್ತು ಆ, ಮುಗಿದಿದ್ದಾವೆ. ಸೊ ಯಾವ ರೇಟಿಗೆ ಮುಗಿದಿದ್ದಾವೆ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಹಾಗೆ ಮತ್ತು ಬ್ಯಾಡಗಿಗೆ ಯಾವ ರೀತಿ ತಯಾರಿ ಇರುತ್ತೆ ಅಂತೇಳಿ ಕೂಡ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಬಂದ್ಬಿಟ್ಟು ರುದ್ರ ಬ್ಯಾಡಗಿ ಒಳ್ಳೆಕಾಯಿ, ಓಕೆನಾ? ರುದ್ರ ಬ್ಯಾಡಗಿ ಒಳ್ಳೆಕಾಯಿ ಯಾವ ರೀತಿ ಇದೆ ನೋಡ್ರಿ ಕ್ವಾಲಿಟಿ. ಅಂದರೆ ಆ ಕ್ವಾಲಿಟಿ ಬಂದ್ಬಿಟ್ಟು ಚೆನ್ನಾಗಿದೆ. ಅಡಿಕೆ ಕಲರ್ ಇರ್ಬೇಕಂತ ಹೇಳ್ತೀವಲ್ಲ, ಸೊ ಅಡಿಕೆ ಕಲರ್ ಕಾಯಿ ಇದೆ, ಅಲ್ಲೊಂದಲ್ಲೊಂದು ಗುಲಾಬಿ ಕಲರ್ ಕಾಯಿ ಇದೆ. ಸೊ ಆ ಗುಲಾಬಿ ಕಲರ್ ಕಾಯಿನ ಹಂಗೆ ಇದೇ ರೀತಿ ಹಾಕೊಂಡೋಗ್ಬಿಟ್ರೆ ಅದನ್ನು ಗುಲಾಬಿ ಕಲರ್ ಕಾಯಿ ಇರೋದಕ್ಕೆ ರೇಟ್ ಕಡಿಮೆ ಮಾಡಿಬಿಡ್ತಾರೆ ಬ್ಯಾಡಗಿಲಿ. ಸೊ ಅದೇ ಉದ್ದೇಶಕ್ಕೋಸ್ಕರ ನಾವು ಸೋಮವಾರ ಮಾರ್ಕೆಟ್ಗೆ ಹಾಕ್ತಾ ಇದ್ದೀನಿ. ಯಾಕಂದರೆ ಅಲ್ಲೊಂದಲ್ಲೊಂದು ದಿನ ಸ್ವಲ್ಪ ಬಿಸಿಲಿಗೆ ಎಳ್ಕಂತ ಗುಲಾಬಿ ಕಲರ್ ಕಾಯಿ ಕೂಡ. ಸೊ ಈಗ ಮತ್ತೆ ನಾಳೆ ಕುಪ್ಪೆ ಮಾಡಿ ಮತ್ತೆ ನಾಡಿದ್ದು ಮಂಡಿಗೆ ಹಾಕಿದರೆ, ಆವಾಗ ಒಂದಿನ ಬಿಟ್ಟು ಒಂದಿನ ಮಂಡಿಗೆ ಹಾಕಿ ಈ ಥರ ಮಾಡಿದ್ರೆ ಆ, ಇನ್ನೂ ಗುಲಾಬಿ ಕಲರ್ ಇರ್ತಕ್ಕಂಥವು ಒಣಗ್ಲ ಇರ್ತ ಒಣಗದೇ ಇರತಕ್ಕಂಥ ಕಾಯಿ ಕೂಡ ಒಣಗೋಗ್ಬಿಡ್ತವೆ, ಓಕೆನಾ? ಇನ್ನು ನಮ್ದು ರುದ್ರ ಬ್ಯಾಡಗಿ ಐತೆ ಅಂತ ಹೇಳಿದ್ದಲ್ಲ, ಸೊ ಮಚ್ಚಕಾಯಿ ರುದ್ರ ಬ್ಯಾಡಗಿ ಬಂದ್ಬಿಟ್ಟು ಇಪ್ಪತ್ತಾರು ಸಾವಿರಕ್ಕೆ ಇಲ್ಲೇ ಮಾರಾಟ ಆಗಿದೆ. ಸೊ ಇದೇ ನೋಡ್ರಿ ಮಚ್ಚಕಾಯಿ ರುದ್ರ ಬ್ಯಾಡಗಿ. ಸೊ ಹೋದ್ ಮಾರ್ಕೆಟಲ್ಲೂ ಕೂಡ ಮಚ್ಚಕಾಯಿ ಬಂದ್ಬಿಟ್ಟು ಎಂಟು ಸಾವಿರ, ಒಂಬತ್ತು ಸಾವಿರದ ನೂರು, ಒಂಬತ್ತು ಸಾವಿರದ ಮುನ್ನೂರು ಮಾರಾಟ ಆಗಿದ್ದಾವೆ. ಕೆಲವೊಂದು ಚೆನ್ನಾಗಿರ್ತಕ್ಕಂಥ ಕಾಯಿ ಕೂಡ ಹದಿಮೂರು ಸಾವಿರ ಕೂಡ ಮಾರಾಟ ಆಗಿದ್ದಾವೆ ರುದ್ರ ಬ್ಯಾಡಗಿ ಮಚ್ಚಕಾಯಿ. ಸೊ ನಮ್ಮದು ಕೂಡ ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ಇದೆ. ಯಾಕಂದರೆ ಮಚ್ಚಕಾಯಿ ಅಲ್ಲಲ್ಲಿ ಕೂಡ ಒಳ್ಳೆ ಕಾಯಿ ಕೂಡ ನಾವು ನೋ ನೋ ಕಾಣ್ಬೋದು ಆ ಮಂಡ್ಯಲ್ಲಿ. ಸೊ ನನಗೆ ಅನ್ಸಿದ ಮಟ್ಟಿಗೆ ಒಂದು ಮೂವತ್ತು ಸಾವಿರ ಆಗಿದ್ರೆ ಚೆನ್ನಾಗಿತ್ತು. ಸೊ ಮೂವತ್ತು ಸಾವಿರ ನಾವು ಕೇಳಿದ್ರು ಕೂಡ ಅವರು ಇಪ್ಪತ್ತಾರು ಸಾವಿರಕ್ಕೆ ಫೈನಲ್ ಆಗಿ ಮುಗಿದಿದೆ ಇದೇ ಮಂಡೆ, ಓಕೆನಾ? ಸೊ ಇವತ್ತು ರುದ್ರ ಬ್ಯಾಡಗಿ ಮಚ್ಚಕಾಯಿ ಇಪ್ಪತ್ತಾರು ಸಾವಿರಕ್ಕೆ ಇಲ್ಲೇ ಮುಗಿದಿದೆ, ಓಕೆನಾ? ಇವತ್ತು ಕಮ್ಮ ಮಾರ್ಕೆಟ್ ನಡೆದಿದೆ. ಸೊ ಇವತ್ತು ಕಮ್ಮ ಮಾರ್ಕೆಟಲ್ಲೂ ಕೂಡ ಏಳ್ನೂರು ಹೊಸ ಚೀಲಗಳು ಬಂದಿದ್ದಾವೆ. ಅದರಲ್ಲಿ ತೇಜ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದ ನೂರ ಹನ್ನೊಂದು ರೂಪಾಯಿ ಮಾರಾಟ ಆಗಿದೆ ನೋಡಿ. ತೇಜ ಹದಿನಾಲ್ಕು ಸಾವಿರದ ನೂರ ಹನ್ನೊಂದು ರೂಪಾಯಿ ಮಾರಾಟ ಆಗಿದೆ. ಇದು ಬಂದ್ಬಿಟ್ಟು ಕಮ್ಮ ಮಾರ್ಕೆಟಲ್ಲಿ, ಓಕೆನಾ? ಸೊ ಇಲ್ಲಿ ಪ್ರಸ್ತುತ ನೀವು ರುದ್ರ ಬ್ಯಾಡಗಿ ನೋಡ್ತಾ ಇದ್ರಿ. ಸೊ ನಾವು ಹೇಳ್ತಾ ಇದ್ದಿಲ್ಲ ಗುಲಾಬಿ ಕಲರ್ ಕಾಯಿ ಅಂತೇಳಿ. ಸೊ ಈ ಗುಲಾಬಿ ಕಲರ್ ಕಾಯಿ ಒಣಗಿದ್ರೆ ನಮ್ಮದು ಟಾಪ್ ಕ್ವಾಲಿಟಿ ಕೂಡ ಆಗುತ್ತೆ, ಓಕೆನಾ? ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಮಂಡೆ ಕೂಡ ಡಬಲ್ ಫೈವ್ ತ್ರೀ ಒನ್ ಕಾಯಿ ಆಗಿರೋದ್ರಿಂದ ಸೊ ನೋಡ್ಬೋದು, ಡಬಲ್ ಫೈವ್ ತ್ರೀ ಒನ್ನು ಒಳ್ಳೆ ಅಡಿಕೆ ಕಲರ್ ಕಾಯಿ ಸೂಪರ್ ಆಗಿದೆ ಡಬಲ್ ಫೈವ್ ತ್ರೀ ಒನ್ನು. ಈ ಈ ಮಂಡೆ ಒಂದು ಅರವ ಎಪ್ಪತ್ತರ ಚೀಲ, ಎಂಬತ್ತು ಚೀ ಅರವತ್ತರಿಂದ ಎಂಬತ್ತು ಚೀಲದೊಳಗೆ ಆಗುತ್ತೆ. ಸೊ ಈ ಡಬಲ್ ಫೈವ್ ತ್ರೀ ಒನ್ ಕೂಡ ನೆಕ್ಸ್ಟ್ ಗುರುವಾರ ಮಾರ್ಕೆಟ್ಗೆ ಹೋಗಕ್ಕೆ ತಯಾರಿ ಮಾಡ್ತಿದ್ದಾರೆ. ಮಾರ್ನಿಂಗ್ ನೀರು ಹಾಕಿದ್ರೆ, ಮಧ್ಯಾಹ್ನ ಟರ್ನ್ ಮಾಡ್ತಿದ್ದಾರೆ, ಅಂದರೆ ತಿರುವಾರ ಮಾಡ್ತಾ ಇದ್ದಾರೆ, ಸಾಯಂಕಾಲ ತುಳಿತಾರೆ ಐದುವರೆ ಆರು ಗಂಟೆಯಿಂದ. ಸೊ ಈ ಈ ಥರದ ಡಬಲ್ ಫೈವ್ ತ್ರೀ ಒನ್ನು ಹೋದ ಮಾರ್ಕೆಟಲ್ಲೂ ಕೂಡ ನೋಡ್ತಾ ಇರ್ಬೋದು ನೀವು. ಕ್ವಾಲಿಟಿ ಚೆನ್ನಾಗಿದ್ದರೆ ಹದಿನಾಲ್ಕು ಸಾವಿರ ಎಲ್ಲ ಮಾರಾಟ ಆಗಿದ್ದಾವೆ, ಹದಿನೈದು ಸಾವಿರ ಕೂಡ ಮಾರಾಟ ಆಗಿದ್ದಾವೆ, ಓಕೆನಾ? ಸೊ ಇದು ಈ ಈ ಕಾಯಿ ಪ್ರಸ್ತುತ ಈ ರೀ ಈ ಕಲರ್ ಇದೆ.
ನೆಕ್ಸ್ಟ್ ಗುರುವಾರ ಮಾರ್ಕೆಟ್ಗೆ ಈ ಕಾಯಿ ಯಾವ ರೀತಿ ಮಾರಾಟ ಆಗಿದೆ ಅಂತ ಕೂಡ ನಿಮಗೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಗುರುವಾರ ಮಾರ್ಕೆಟ್ ವಿಡಿಯೋದಲ್ಲಿ, ಓಕೆನಾ? ಇದೇ ಕಾಯಿದು ಎಷ್ಟು ಯಾವ ರೀತಿ ಮಾರಾಟ ಆಗಿದೆ ಅಂತ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.